Hello, welcome back to my YouTube channel. ಇವತ್ತು ಲೇಟ್ ಆಯ್ತು ಹೇಳಕ್ಕೆ, ಯಾಕಂದ್ರೆ ರಾತ್ರಿ ಮಲ್ಕೊಳ್ಳೋದು ಲೇಟ್ ಆಗಿತ್ತು, ಹಿಂಗಾಗಿ ಬೆಳಗ್ಗೆನೂ ಲೇಟ್ ಆಯ್ತು. ಎದ್ದು ಮೊದಲು ಹೊರಗಿಂದೆಲ್ಲ ಕಸ ಗುಸ ಗುಡ್ ಗುಡಿಸ್ಕೊಂಡು ರಂಗೋಲಿ ಹಾಕೋದೇ ಮೊದಲು ಕೆಲಸ ನಮ್ದು. ಅದು ಆದಮೇಲೆ ಮುಂದಿಂದೆಲ್ಲ, ಇಲ್ಲಾಂದ್ರೆ ಸಮಾಧಾನನೇ ಆಗಲ್ಲ. ರಂಗೋಲಿ ಎಲ್ಲ ಹಾಕಿದ್ದಾಯಿತು, ಈಗ ಕಸ ಗುಡ್ಸ್ಕೋಕತ್ತೀನಿ. ಹಾಗೆ ಮನೆಯೆಲ್ಲ ನೀಟಾಗಿ ಇಟ್ಕೊಳಕತ್ತೀನಿ. ಮನ್ಯಾಗ ಜನ ಇರಲಿ ಬಿಡಲಿ, ಎಲ್ಲ ವಸ್ತುಗಳು ಆ ಕಡೆ ಈ ಕಡೆ ಆಗ್ಬಿಟ್ಟಿರ್ತಾವ. ಆಮೇಲೆ ಪಾತ್ರೆಗಳಿದ್ದು ಅವಿಷ್ಟು ತೊಳ್ಕೊಂಡೆ. ಇದೆಲ್ಲ ಆದಮೇಲೆ ನಾ ಸ್ನಾನ ಮಾಡಕ್ಕೆ ಹೋದೆನ. ಇಲ್ಲಿ ನೋಡ್ರಿ, ನಂಗೆ ಹೆಲ್ಪ್ ಮಾಡತ್ತಾರ ನಮ್ಮ ಮನೆಯವ್ರು.
ಖುಷಿಯಾಗಿದೆ ಅಷ್ಟೇ, ಏನಿಲ್ಲ. ನನಗಿಷ್ಟ ಹೆಲ್ಪ್ ಮಾಡೋಕ್ಕೆ ನಮ್ಮ ಮನೆಯವ್ರ ಜೊತೆ.
ನಾನು ಸ್ನಾನ ಮುಗಿಸ್ಕೊಂಡು ಬಂದೆ. ನಾ ಡೈಲಿ ಬೆಳಗ್ಗೆ ನಾ ಪೂಜೆ ಮಾಡಲ್ಲ, ಬರೀ ಎಲ್ಲ ಕ್ಲೀನ್ ಮಾಡಿಕೊಡ್ತೀನಿ. ನಮ್ಮ ಮನೆಯವರೇ ಪೂಜೆ ಮಾಡೋದು. ಯಾಕಂದ್ರೆ ಮನೆಯೊಳಗೆ ಬೆಳಗ್ಗೆ ಟೈಮಲ್ಲಿ ಗಂಡ್ಮಕ್ಳು ದೀಪ ಹಚ್ಚಿದ್ರೆ ಚಲೋ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾ ಅವ್ರ ಕೈಯಲ್ಲೇ ದಿನ ಬೆಳಗ್ಗೆ ದೀಪ ಹಚ್ಚಿಸ್ತೀನಿ. ಅವರು ಒಂದಿನನೂ ಬ್ಯಾಸ್ರ ಮಾಡ್ಕೊಳ್ಳಲ್ಲ, ಅದೊಂಥರ ಅವ್ರಿಗೆ routine ಆದಂಗೆ ಆಗ್ಬಿಟ್ಟದ. ಸೊ ದಿನ ಅವರೇ ಪೂಜೆ ಮಾಡ್ತಾರೆ. ಈಗ ಪೂಜೆ ಎಲ್ಲ ಆಯಿತು. ಒಂದು ಸ್ವಲ್ಪ ಗ್ಯಾಸ್ ಪೂಜೆ ಮಾಡಿ ಅಡುಗೆ ಚಾಲು ಮಾಡ್ತೀನಿ. ಯಾಕಂದ್ರೆ ಅವರು ಒಂಬತ್ತುವರೆ ಅನ್ನಷ್ಟಿಗೆ ಆಫೀಸಿಗೆ ಹೋಗ್ಬೇಕು.
ಮೊದಲು ನಾನು ಬರೇ ಟಿಫನ್ ಮಾಡ್ತಿದ್ದೆ, ಟಿಫನ್ ಮಾಡ್ಕೊಂಡು ಹೋಗ್ತಿದ್ರು, ಮಧ್ಯಾಹ್ನ ಬರ್ತಿದ್ರು ಅವ್ರು ಊಟಕ್ಕೆ ಅಂಥೇಳಿ. ಈಗ ಅವ್ರು ಬಿಸಿಲು ಭಾಳ ಇರೋ ಸಲುವಾಗಿ ಮಧ್ಯಾಹ್ನ ಬರಲ್ಲ, ಅದಕ್ಕೆ ಅವರಿಗೆ ಊಟನೂ ಕೊಟ್ಟು ಕಳಿಸ್ತೀನಿ.
ಹಾಂ, ಯೂಶ್ವಲಿ ನಾ ದಿನ ಚಹಾ ಮಾಡಲ್ಲ ಮನ್ಯಾಗ, ಹೀಗೆ ಯಾವಾಗಾರೆ ಮಾಡ್ತೀನಿ. ಮನ್ಯಾಗ ಬ್ರೆಡ್ ಅಥವಾ ಬಿಸ್ಕಿಟ್ ಇದ್ದಾಗ. ಬಿಸ್ಕಿಟ್ ಇತ್ತು, ಅದಕ್ಕೆ ಇವ್ರು ಚಹಾ ಮಾಡಂದ್ರೆ ಅದಕ್ಕೆ ಇವತ್ತು ಮಾಡಿದೆ.
ಪಲ್ಯ ರೆಡಿ ಆಯಿತು, ಚಪಾತಿನೂ ರೆಡಿ ಆಯ್ತು. ಅವ್ರು ಊಟನೇ ಮಾಡ್ಕೊಂಡು ಹೋಗ್ಲಿ ಅಂಥೇಳಿ ನಾ ಟಿಫನ್ ಏನೂ ಮಾಡಲಿಲ್ಲ. ಅವರು ಟಿ ವಿ ನೋಡ್ಕೊಂಡು ಕೂತಿದ್ರು, ಅವ್ರಿಗೆ ಊಟ ಕೊಟ್ಟೆ.
Thank you.
ಹಾಗೆ ನಾ ಈ ಕಡೆ
ನೀನು ಊಟ ಮಾಡು. ಏನು ಹೇಳ್ಬೇಕು ನಾನು ಏನು ನಾಷ್ಟ ಮಾಡೋದು?
ಆಮೇಲೆ ಅವ್ರು ಹೋಗೋಣ, ನಂಗೆ ಒಬ್ಬಾಕಿಗೆ ಊಟ ಮಾಡೋಕೆ ಇಷ್ಟ ಆಗಲ್ಲ, ಮಾಡ್ತೀನಿ ಒಂದೊಂದು ಸಲ ಮಾಡೋಂಗಿಲ್ಲ. ಅದಕ್ಕೆ ಅವರು ಅವರಿದ್ದಾಗ ನನ್ನ ಜೊತೆನೇ ಮಾಡು, ನನ್ನ ಜೊತೆನೇ ಮಾಡಂತ ಮಾಡಿಸ್ತಾರೆ. ಇಬ್ಬರು ಕೂಡ ಊಟ ಮಾಡಿದ್ವಿ ಬೆಳಗ್ಗೆ.
ಭಾಳ ಸಣ್ಣ ಸಣ್ಣ
ನಮ್ಮಿಬ್ಬರದು ಊಟ ಆಯಿತು. ಈಗ ಅವ್ರಿಗೆ ಟಿಫಿನ್ ಪ್ಯಾಕ್ ಮಾಡ್ಬೇಕಂತ ಹೇಳಿ ಟಿಫಿನ್ ಪ್ಯಾಕ್ ಮಾಡತ್ತೀನಿ. ಅವ್ರು ಜಾಸ್ತಿ ಹಾಕಬೇಡ ಹಾಕಬೇಡ ಅಂತಾರೆ, ಅವ್ರು ಹಾಗೆ ಹೇಳ್ತಾರೆ ಅಂಥೇಳಿ ನಾ ಜಾಸ್ತಿನೇ ಹಾಕ್ತೀನಿ, ಯಾಕಂದ್ರೆ ಸಂಜೆ ತನಕ ಅವರಿಗೆ ಹಸಿವು ಆಗ್ಬಾರ್ದು ಅಂಥೇಳಿ. ಪ್ಯಾಕ್ ಆಯ್ತು. ಸೊ ಅವ್ರು ಹೊಂಟಾರ ಈಗ ಆಫೀಸಿಗೆ, ಅವ್ರಿಗೆ ಬಾಯ್ ಮಾಡೋಣ. ಇನ್ನೊಂದೇನಂದ್ರೆ ನಮ್ದು ಹಿಂದೆ ಬಾಲ್ಕನಿ ಅದಲ್ಲ, ಅಲ್ಲಿ ಕಾಣಿಸ್ತದೆ ಅವ್ರಿಗೆ ಹೋಗೋದು. ಯಾವಾಗಲೂ ನಾವು ಅಲ್ಲಿಂದ ಬಾಯ್ ಮಾಡ್ತೀನಿ ನಾನು. ಅವ್ರು ಹೋದ್ರಿ ಈಗ. ಅವ್ರು ಹೋದ್ಮೇಲೆ ನಂಗೆ ಮತ್ತೆ ಮುಂದಿನ ಕೆಲಸ ಏನಂದ್ರೆ ಬಟ್ಟೆ ತೊಳೆಯೋದು. ನಾ ದಿನ ಕೈಲೇನೆ ತೊಳಿತೀನಿ, ಜಾಸ್ತಿ ಏನರ ಇತ್ತಂದ್ರೆ ಅಷ್ಟೇ ನಾ ಮಷಿನ್ ಯೂಸ್ ಮಾಡ್ತೀನಿ. ಇವತ್ತು ಬಟ್ಟೆ ಜಾಸ್ತಿ ಇದ್ದು ಅದಕ್ಕೆ ನಾ ಮಷಿನಿಗೆ ಹಾಕಾಕತ್ತಿದ್ದೆ.
ಮತ್ತು ಸ್ವಲ್ಪ ಬೆಡ್ರೂಮ್ ಕ್ಲೀನ್ ಇಟ್ಕೋಬೇಕಂತ ಹೇಳಿ ನಾ ಬೆಡ್ರೂಮಿಗೆ ಬಂದು ಎಲ್ಲ ನೀಟಾಗಿ ಇಟ್ಕೊಳಕತ್ತಿದ್ದೆ.
ವಾಷಿಂಗ್ ಮಿಷಿನ್ ಹಾಕಿದ್ನೆಲ್ಲ ಬಟ್ಟೆ ಅವನ್ನೆಲ್ಲ ತಂದೀನಿ. ಇಲ್ಲಿ ಹಿಂದೆ ಬಾಲ್ಕನಿ ಒಳಗೆ ನಾವು ಒಣ ಹಾಕ್ತೀವಿ ಯಾವಾಗ್ಲೂ. ಇಲ್ಲಿ ಮಧ್ಯಾಹ್ನ ಟೈಮ್ನಾಗ ಸಿಕ್ಕಾಪಟ್ಟೆ ಬಿಸಿಲು ಬರ್ತದೆ, ಅದಕ್ಕೆ ನಾ ಭಾಳ ತನಕ ಇಡಂಗಿಲ್ಲ. ಒಂದು ಒಂದೂವರೆ ಅನ್ನಷ್ಟಿಗೆ ಎಲ್ಲ ಒಣಗಿಬಿಡ್ತಾವ, ಅವಾಗೇ ತೆಗೆದು ಬಿಡ್ತೀನಿ ನಾ. ಪೂರ್ತಿ ಸಂಜೆ ತನಕ ಇಟ್ರೆ ಪೂರ್ತಿ ಕಲರೆಲ್ಲ ಫೇಡ್ ಆಗಿಬಿಡ್ತಾವ, ಅದಕ್ಕೆ ಒಣಗಿಬಿಟ್ಟಿರ್ತಾವಲ್ಲ, ಅದಕ್ಕೇ ಜಲ್ದಿನೇ ತೆಗಿತೀನಿ. ಆಯ್ತು, ಈಗೆಲ್ಲ ಕೆಲಸನೂ ಆಯ್ತು. ಇದು ನಂದು ಬೆಳಗ್ಗೆದು routine ಇಷ್ಟೆಲ್ಲ ಇರ್ತದೆ. ಇವತ್ತು ಟಿಫನ್ ಒಂದು ಮಾಡಲಿಲ್ಲ, ಡೈರೆಕ್ಟ್ ಊಟನೇ ಮಾಡಿ ಕಟ್ಟಿದೆ ಅವರಿಗೆ. ಇಲ್ಲಾಂದರೆ ಟಿಫನ್ ಒಂದು ಇತ್ತಂದರೆ ಇನ್ನೂ ಸ್ವಲ್ಪ ಗಡ್ಬಡ್ ಆಗ್ತಿತ್ತು. ಆಯ್ತು, ಈಗೆಲ್ಲ ಕೆಲಸ ಆದಮೇಲೆ ಮಧ್ಯಾಹ್ನ ಏನಿರಲ್ಲ, ಯಾಕಂದ್ರೆ ಅಡ್ಗೆನೇ ಅದ ಇನ್ನು, ಅದನ್ನೇ ಊಟ ಮಾಡಿರ್ತೀನಿ ನಾನು. ಈಗ ಅವ್ರು ಬರುತನ ಒಬ್ಬಾಕಿನೇ ಸುಮ್ಮನೆ ಮನ್ಯಾಗಿರೋದು, ಅಡುಗೆ ಎಲ್ಲ ಆಗ್ಯದ. ಈಗ ಒಮ್ಮೆ ಅವ್ರು ಸಂಜೆನಾಗ ಐದೂವರೆ ಆರು ಗಂಟೆಗೆ ಹಂಗೆ ಬರ್ತಾರೆ. ಸೊ ಇದೇ ನನ್ನ routine ಬೆಳಗ್ಗೆ.
Okay, that's it for today guys. ಇದು ನನ್ನ ಬೆಳಗಿನ routine. Hope you are all having a good day. ಹೀಗೆ ಸಪೋರ್ಟ್ ಮಾಡ್ತೀರಿ. Keep subscribe and like, share. Bye.